ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. The key for success ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೆಪಿಎಸ್ಸಿಯು ಈಗಾಗಲೇ FDA ಮತ್ತು SDA ಹುದ್ದೆಗಳ ಒಂದು ನೇಮಕಾತಿಗಾಗಿ ತಯಾರಿಯನ್ನು ಶುರು ಮಾಡಿದೆ. ಹಲವಾರು ಇಲಾಖೆಗಳಿಂದ ಮತ್ತು ಹಲವಾರು ಜಿಲ್ಲೆಗಳಿಂದ ವಿವಿಧ FDA ಮತ್ತು SDA ಹುದ್ದೆಗಳ ನೇಮಕಾತಿಗಾಗಿ ಪ್ರಸ್ತಾವನೆಯನ್ನು ಅದು ಸ್ವೀಕಾರ ಮಾಡಿದೆ. ಸೊ ಯಾವ ಯಾವ ಇಲಾಖೆಯಿಂದ ಮತ್ತು ಯಾವ ಯಾವ ಜಿಲ್ಲೆಯಿಂದ ಎಷ್ಟೆಷ್ಟು FDA ಹುದ್ದೆಗಳು ಮತ್ತು ಎಷ್ಟೆಷ್ಟು SDA ಹುದ್ದೆಗಳನ್ನು ಅದು ಪ್ರಸ್ತಾವನೆಯನ್ನು ಸ್ವೀಕಾರ ಮಾಡಿದೆ ಮತ್ತು ಎಷ್ಟು ಹುದ್ದೆಗಳಿಗೆ ಅದು ಅಧಿಸೂಚನೆಯನ್ನು ಹೊರಡಿಸುತ್ತೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ತಾವುಗಳು ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಿದ್ದೀನಿ ಸ್ನೇಹಿತರೆ. ಕೊನೆವರೆಗೂ ತಪ್ಪದೆ ನೋಡಿ. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು ಪೌರಾಡಳಿತ ನಿರ್ದೇಶಕರು. ಸೊ ಈ ಒಂದು ಇಲಾಖೆಯಲ್ಲಿ ಸಹಾಯಕರು ಅಥವಾ ಪ್ರಥಮ ದರ್ಜೆ ಸಹಾಯಕರು 7 ಹುದ್ದೆಗಳು ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕೈಗಾರಿಕೆಗಳು ಮತ್ತು ವಾಣಿಜ್ಯ ಇಲಾಖೆಯಲ್ಲಿ 10 FDA ಹುದ್ದೆಗಳು, ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ 18 ಹುದ್ದೆಗಳು, ಅಂತರ್ಜಲ ನಿರ್ದೇಶಕರು ಮತ್ತು ಕರ್ನಾಟಕ ಅಂತರ್ಜಲ ಪ್ರಾಧಿಕಾರ ಇಲ್ಲಿ 3 FDA ಹುದ್ದೆಗಳು. ಅದೇ ರೀತಿಯಾಗಿ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ 56 ಹುದ್ದೆಗಳು. ಈ ಮುಂಚೆ ಇದ್ದಂಥದ್ದು ಇಲ್ಲಿ 18, ಬಹುಶಃ ಹೆಚ್ಚಿಗೆ ಇರುತ್ತೆ. ಇದು ನಾನ್ ಹೆಚ್ಚಿಗೆ ಸ್ನೇಹಿತರೆ, 56 ಹುದ್ದೆಗಳು. ಇನ್ನು ರಾಷ್ಟ್ರೀಯ ಕೆಡೆಟ್ ಕಾರ್ಪ್ಸ್ನ ನಿರ್ದೇಶಕರು ಇಲ್ಲಿ 10 FDA ಹುದ್ದೆಗಳು. ಕೈಗಾರಿಕೆಗಳು ಮತ್ತು ವಾಣಿಜ್ಯ ಇಲಾಖೆಯಲ್ಲಿ 1, ಕಾರ್ಮಿಕ ಇಲಾಖೆಯಲ್ಲಿ 11 ಮತ್ತು 4, ಮೈಸೂರು ಜಿಲ್ಲಾ ಪಂಚಾಯತಿನಲ್ಲಿ 4, ಕೊಪ್ಪಳ ಜಿಲ್ಲಾ ಪಂಚಾಯತಿನಲ್ಲಿ 5, ವಿಜಯನಗರ ಜಿಲ್ಲಾ ಪಂಚಾಯತಿಯಲ್ಲಿ 3, ಅದೇ ರೀತಿಯಾಗಿ ಹಾವೇರಿ ಜಿಲ್ಲಾ ಪಂಚಾಯತಿನಲ್ಲಿ 7 FDAಗಳು ಮತ್ತು ವಿಜಯಪುರ ಜಿಲ್ಲಾ ಪಂಚಾಯತಿನಲ್ಲಿ 4 FDA ಹುದ್ದೆಗಳು, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತಿನಲ್ಲಿ 6, ಗದಗ ಜಿಲ್ಲಾ ಪಂಚಾಯತಿನಲ್ಲಿ 4 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇನ್ನು ರಾಯಚೂರು ಜಿಲ್ಲಾ ಪಂಚಾಯತಿನಲ್ಲಿ 7, ಕೋಲಾರ ಜಿಲ್ಲಾ ಪಂಚಾಯತಿನಲ್ಲಿ 4, ಶಿವಮೊಗ್ಗ ಜಿಲ್ಲಾ ಪಂಚಾಯತಿನಲ್ಲಿ 7, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆಯಲ್ಲಿ HK ಮತ್ತು ನಾನ್ HK ಸೇರಿ 17 + 5, ಬೆಳಗಾವಿ ಜಿಲ್ಲಾ ಪಂಚಾಯತಿನಲ್ಲಿ 1, ಧಾರವಾಡ ಮತ್ತು ಉಡುಪಿ ಜಿಲ್ಲಾ ಪಂಚಾಯತಿನಲ್ಲಿ ಒಂದೊಂದು ಹುದ್ದೆಗಳು. ಇನ್ನು ಕಲಬುರಗಿ ಜಿಲ್ಲಾ ಪಂಚಾಯತಿನಲ್ಲಿ 12, ರಾಮನಗರ ಜಿಲ್ಲಾ ಪಂಚಾಯತಿ 6, ಚಿಕ್ಕಬಳ್ಳಾಪುರ 4, ಚಿಕ್ಕಮಗಳೂರು 6, ದಕ್ಷಿಣ ಕನ್ನಡ 6, ಬೀದರ್ 1, ತುಮಕೂರು ಜಿಲ್ಲಾ ಪಂಚಾಯತಿ 7, ಚಾಮರಾಜನಗರ 4, ಕೊಡಗು 4, ಬೆಂಗಳೂರು ನಗರ 2, ಕೊಪ್ಪಳ ಜಿಲ್ಲಾ ಪಂಚಾಯತಿ 5 ಮತ್ತು ಯಾದಗಿರಿ ಜಿಲ್ಲಾ ಪಂಚಾಯತಿನಲ್ಲಿ 10 FDA ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು.
ಜೊತೆಗೆ ಕರ್ನಾಟಕ ಲೋಕಾಯುಕ್ತದಲ್ಲಿ 8+1 ಹುದ್ದೆಗಳು, ಕೃಷಿ ಇಲಾಖೆಯಲ್ಲಿ 4, ಕರ್ನಾಟಕ ಗೃಹ ಮಂಡಳಿನಲ್ಲಿ 6+1, ಇನ್ನು ಪೌರಾಡಳಿತ ನಿರ್ದೇಶಕರಲ್ಲಿ 5, ಕೈಗಾರಿಕಾ ಮತ್ತು ಉದ್ಯೋಗ ಇಲಾಖೆಯಲ್ಲಿ 2, ಕೃಷಿ ಇಲಾಖೆಯಲ್ಲಿ 19 ಹುದ್ದೆಗಳು, ಇನ್ನು ಅಂತರ್ಜಲ ನಿರ್ದೇಶಕರು ಮತ್ತು ಕರ್ನಾಟಕ ಅಂತರ್ಜಲ ಪ್ರಾಧಿಕಾರ ಇಲ್ಲಿ 5, ಹೀಗೆ ಒಟ್ಟು 310ಕ್ಕೂ ಹೆಚ್ಚು FDA ಹುದ್ದೆಗಳನ್ನು ಮುಂದಿನ ದಿನಗಳಲ್ಲಿ KPSCಯು ಅಧಿಸೂಚನೆಗಳ ಮೂಲಕ ಅಪ್ಲಿಕೇಶನನ್ನು ಕರೆಯುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಇದಿಷ್ಟು FDAದಾದರೆ, ಇನ್ನು SDA ದ್ವಿತೀಯ ದರ್ಜೆ ಸಹಾಯಕರು. ಸೊ ದ್ವಿತೀಯ ದರ್ಜೆ ಸಹಾಯಕರು ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು ಇಲ್ಲಿ 36 ಹುದ್ದೆಗಳು, ವಿದ್ಯುತ್ ಪರಿವೀಕ್ಷಣಾಲಯ ಇಲಾಖೆ ಬೆಂಗಳೂರು ಇಲ್ಲಿ 16 ಹುದ್ದೆಗಳು, ಅಭಿಯೋಗ ಮತ್ತು ಸರ್ಕಾರಿ ವ್ಯಾಜ್ಯಗಳ ಇಲಾಖೆ ಬೆಂಗಳೂರು ಇಲ್ಲಿ 18 SDA ಹುದ್ದೆಗಳು, ಸಾರಿಗೆ ಇಲಾಖೆಯಲ್ಲಿ 29, ಕಾರ್ಮಿಕ ಇಲಾಖೆಯಲ್ಲಿ 21, ಮೀನುಗಾರಿಕೆ ಇಲಾಖೆಯಲ್ಲಿ 5, ಯಾದಗಿರಿ ಜಿಲ್ಲಾ ಪಂಚಾಯತಿನಲ್ಲಿ 16, ಬಾಗಲಕೋಟೆ ಜಿಲ್ಲಾ ಪಂಚಾಯತಿನಲ್ಲಿ 6, ಕೊಪ್ಪಳ ಜಿಲ್ಲಾ ಪಂಚಾಯತಿನಲ್ಲಿ 16, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆಯಲ್ಲಿ 38, ಜಿಲ್ಲಾ ಪಂಚಾಯತಿ ಧಾರವಾಡ ಜಿಲ್ಲಾ ಪಂಚಾಯತಿನಲ್ಲಿ 7 ಹುದ್ದೆಗಳು. ಅದೇ ರೀತಿಯಾಗಿ ರಾಯಚೂರು ಜಿಲ್ಲಾ ಪಂಚಾಯತಿ 16, ಕಲಬುರಗಿ 25, ಬಳ್ಳಾರಿ 16, ಶಿವಮೊಗ್ಗ 9, ರಾಮನಗರ 3, ತುಮಕೂರು 12, ಮಂಡ್ಯ 9, ಬೆಂಗಳೂರು ಗ್ರಾಮಾಂತರ 3, ಚಾಮರಾಜನಗರ 9, ಹಾಸನ 16, ಉಡುಪಿ 9, ಜೊತೆಗೆ ಬೆಳಗಾವಿ ಜಿಲ್ಲಾ ಪಂಚಾಯತಿ 4, ವಿಜಯಪುರ 13, ಮೈಸೂರು 9, ಚಿಕ್ಕಬಳ್ಳಾಪುರ 5, ಗದಗ 10, ಬೀದರ್ 7, ಮತ್ತು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯಲ್ಲಿ 6 SDA ಹುದ್ದೆಗಳು. ಉತ್ತರ ಕನ್ನಡ ಜಿಲ್ಲಾ ಪಂಚಾಯತಿನಲ್ಲಿ 11, ಕೊಡಗು 7, ಬೆಂಗಳೂರು ನಗರ 7, ಚಿತ್ರದುರ್ಗ 4, ವಿಜಯನಗರ 11, ಕರ್ನಾಟಕ ಅರಣ್ಯ ಇಲಾಖೆ 45, ಸಮಾಜ ಕಲ್ಯಾಣ ಇಲಾಖೆ 14, ಕೃಷಿ ಇಲಾಖೆ 17, ಕರ್ನಾಟಕ ಲೋಕಾಯುಕ್ತ 26, ಕರ್ನಾಟಕ ಗೃಹ ಮಂಡಳಿ 15, ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆಯಲ್ಲಿ 6 SDA ಹುದ್ದೆಗಳು. ಒಟ್ಟು ಹೀಗೆ 552 SDA ಹುದ್ದೆಗಳು. FDA ಮತ್ತು SDA ಎರಡು ಸೇರಿ 862 ಹುದ್ದೆಗಳಿಗೆ KPSCಯು ಮುಂದಿನ ದಿನಗಳಲ್ಲಿ ಅಧಿಸೂಚನೆಯನ್ನು ಹೊರಡಿಸುತ್ತೆ ಸ್ನೇಹಿತರೆ. ಈ ಹುದ್ದೆಗಳ ಸಂಖ್ಯೆ ಇನ್ನೂ ಕೂಡ ಹೆಚ್ಚಾಗ್ಬೋದು. ಹೆಚ್ಚಿನ ಪ್ರಸ್ತಾವನೆಗಳನ್ನು ಸ್ವೀಕರಿಸಿ ಹುದ್ದೆಗಳ ಸಂಖ್ಯೆಯನ್ನು ಕೂಡ ಹೆಚ್ಚಿಸಬಹುದು.
ಸೊ ಈ ಒಂದು ಹುದ್ದೆಗಳ ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅಂತ ಹೇಳೋದಾದರೆ, ಖಂಡಿತವಾಗಿ internal reservation in SC category, so ಅದನ್ನು ಇಂಪ್ಲಿಮೆಂಟ್ ಮಾಡಿದ ನಂತರವೇ ಮುಂದಿನ ದಿನಗಳಲ್ಲಿ ನಾವು ಹೊಸ ನೋಟಿಫಿಕೇಷನನ್ನು ಹೊರಡಿಸೋದು ಅಂತ ಸರ್ಕಾರ ಹೇಳಿರೋದ್ರಿಂದ, ಸೊ ಆ ಒಂದು ಇಂಟರ್ನಲ್ ರಿಸರ್ವೇಷನ್ ಜಾರಿಯಾದ ನಂತರವೇ KPSC ಈ ಹುದ್ದೆಗಳಿಗೆ ಒಂದು ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಈ ವಿಡಿಯೋದ ಒಂದು ವಿಶೇಷತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.